ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಮತಂಗನು ತನ್ನ ಪ್ರಯತ್ನವನ್ನು ಬಿಡದೆ ನೂರು ವರ್ಷಗಳವರೆಗೆ ತಪಸ್ಸನ್ನು ನಡೆಸಿದುದು. ತಿರುಗಿ ಇಂದ್ರನು ಅವನಲ್ಲಿಗೆ ಬಂದು ಲೋಕದಲ್ಲಿ ಪ್ರಾಣಿಗಳಿಗೆ ಮನುಷ್ಯ ಜನ್ಮವೇ ಎಷ್ಟೋ ಕಷ್ಟದಿಂದ ಬರುವುದೆಂದು ಬ್ರಾಹ್ಮಣ್ಯವು ದುರ್ಲಭವೆಂದು ಹೇಳಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಬ್ರಾಹ್ಮಣನೊಬ್ಬನಿಗೆ ಪುತ್ರನಾಗಿ ಹುಟ್ಟಿ ತಾನು ಬ್ರಾಹ್ಮಣನೆಂದೇ ತಿಳಿದುಕೊಂಡಿದ್ದ ಮತಂಗನು ಒಂದು ಕತ್ತೆಯಿಂದ ತಾನು ಶೂದ್ರಯೋನಿಯಲ್ಲಿ ಹುಟ್ಟಿದವನು, ಅಂದರೆ ತನ್ನ ತಾಯಿಗೆ ಒಬ್ಬ ಶೂದ್ರ ಪುರುಷನಿಂದ ಹುಟ್ಟಿದವನು ಎಂದು ತಿಳಿದವನಾಗಿ ತಾನು ಬ್ರಾಹ್ಮಣ್ಯವನ್ನು ಪಡೆಯಬೇಕೆಂದು ತಪಸ್ಸು ಮಾಡುತ್ತಾನೆ. ಆದರೆ ಇಂದ್ರನು ಬಂದು ನೀನು ಬ್ರಾಹ್ಮಣ್ಯವನ್ನು ಈ ರೀತಿ ತಪಸ್ಸಿನಿಂದ ಪಡೆಯಲು ಸಾಧ್ಯವಿಲ್ಲವೆಂದು ಹೇಳಿದಾಗ ಆ ಮತಂಗನು ತನ್ನ ಪ್ರಯತ್ನವನ್ನು ಮುಂದುವರಿಸಿರುವನು. ಓ ಯುಧಿಷ್ಠಿರ, ಭೀಷ್ಮಾಚಾರ್ಯರು ಹೇಳುತ್ತಿರುವರು, ಮತಂಗನು ಇಂದ್ರನ ಮಾತನ್ನು ಲಕ್ಷೀಕರಿಸದೆ ಇಂದ್ರಿಯಗಳನ್ನು ಅಡಗಿಸಿ ದೃಢವ್ರತವನ್ನು ಹಿಡಿದು ನೂರು ವರ್ಷಗಳವರೆಗೆ ನಿಶ್ಚಲನಾಗಿ ಒಂದೇ ಪಾದದಿಂದ ನಿಂತು ತಪಸ್ಸನ್ನು ನಡೆಸುತ್ತಿದ್ದನು. ಆಗ ತಿರುಗಿ ಇಂದ್ರನು ಅವನಲ್ಲಿಗೆ ಬಂದು, ಅಪ್ಪ ಮತಂಗ, ಬ್ರಾಹ್ಮಣ್ಯವು ಹೇಗೂ ದುರ್ಲಭವು, ನೀನು ಈ ಆಶೋತ್ತರವನ್ನು ಬಿಟ್ಟು ಬಿಡು. ದುರ್ಲಭವಾದ ಸ್ಥಾನವನ್ನು ಬಯಸಿ ನೀನು ಅನ್ಯಾಯವಾಗಿ ನಾಶ ಹೊಂದುವೆ. ಈ ಸಾಹಸವನ್ನು ನೀನು ಮಾಡಬೇಡ. ಇದು ನಿನಗೆ ಧರ್ಮ ಮಾರ್ಗವಲ್ಲ. ಅಮಾರ್ಗದಿಂದ ನಿನ್ನ ಕೋರಿಕೆಯನ್ನು ಸಾಧಿಸಬೇಕೆಂದಿರುವ ನೀನು ನಿಶ್ಚಯವಾಗಿಯೂ ಸಾಯುವೆ. ಬ್ರಾಹ್ಮಣ್ಯವನ್ನು ಪಡೆಯುವುದು ನಿನ್ನಿಂದ ಶಕ್ಯವಲ್ಲ. ಎಲೈ ಬುದ್ಧಿಗೆಟ್ಟವನೇ, ದುರ್ಲಭವಾದುದನ್ನು ಬಯಸತಕ್ಕವನು ಶೀಘ್ರದಲ್ಲಿಯೇ ನಾಶಕ್ಕೀಡಾಗುವನು. ನಾನು ಬಾರಿ ಬಾರಿಗೂ ಬುದ್ಧಿವಾದ ಹೇಳಿ ತಡೆದರೂ ನೀನು ನಿನ್ನ ತಪಸ್ಸನ್ನು ಮುಂದುವರಿಸುತ್ತಲೇ ಇರುವೆ. ಇದರಿಂದ ನಿಶ್ಚಯವಾಗಿ ನಿನಗೆ ಹಾನಿಯುಂಟು. ಓ ಮತಂಗ, ತಿರ್ಯಗ್ಯೋನಿಯಲ್ಲಿ ಹುಟ್ಟಿದ ಪ್ರಾಣಿಗಳು ಅದೃಷ್ಟವಶದಿಂದ ಮನುಷ್ಯ ಯೋನಿಯಲ್ಲಿ ಹುಟ್ಟಬಹುದು. ಆದರೆ ಅವು ಪುಲ್ಕಸನಾಗಿಯೋ ಇನ್ನೂ ಕೀಳಾದ ಪಾಪಯೋನಿಯಲ್ಲಿಯೋ ಜನಿಸುವವು. ಅಂತಹ ನೀಚವಾದ ಮನುಷ್ಯ ಯೋನಿಗಳಲ್ಲಿಯೇ ಸಾವಿರಾರು ವರ್ಷಗಳು ತೊಳಲುತ್ತಿದ್ದು ಆಮೇಲೆ ಕಾಲಕ್ರಮದಿಂದ ಶೂದ್ರಯೋನಿಯಲ್ಲಿ ಹುಟ್ಟಬಹುದು. ಆ ಶೂದ್ರಯೋನಿಗಳಲ್ಲಿಯೂ ಮೂವತ್ತು ಸಾರಿ ಹುಟ್ಟಿ ಸತ್ತ ಮೇಲೆ ವೈಶ್ಯನಾಗಿಯೂ ಆ ವೈಶ್ಯ ಯೋನಿಯಲ್ಲಿ ಅರವತ್ತು ಜನ್ಮಗಳನ್ನು ಕಳೆದ ಮೇಲೆ ಕ್ಷತ್ರಿಯ ಜಾತಿಯಲ್ಲಿಯೂ ಹುಟ್ಟಬಹುದು. ಆ ಕ್ಷತ್ರಿಯ ಯೋನಿಯಲ್ಲಿಯೂ ಅರವತ್ತು ಜನ್ಮಗಳನ್ನು ಕಳೆದ ಮೇಲೆ ಬ್ರಹ್ಮ ಬಂಧುವಾಗಿ, ಎಂದರೆ ಹೀನ ಜಾತಿಯ ಬ್ರಾಹ್ಮಣನಾಗಿ ಹುಟ್ಟಬಹುದು. ಅಂದರೆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಆತ ಬ್ರಾಹ್ಮಣನಾಗುವುದಿಲ್ಲ, ಆತನ ಸಂಸ್ಕಾರವೂ ಕೂಡ ಬ್ರಾಹ್ಮಣ್ಯವನ್ನು ಪಡೆಯಬೇಕಾಗುತ್ತದೆ. ಆದ್ದರಿಂದ ಹೀಗೆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವನನ್ನು ಅದಕ್ಕೆ ಅವಕಾಶವಿರುವಂತಹ ಬ್ರಹ್ಮಬಂಧು ಎಂದಷ್ಟೇ ಪರಿಗಣಿಸಬಹುದು.
ಆ ಜನ್ಮದಲ್ಲಿಯೇ ಬಹುಕಾಲದವರೆಗೆ ಹಲವು ಸಾರಿ ಹುಟ್ಟಿ ಸಾಯುತ್ತಾ ಆ ರೀತಿಯಾಗಿ ಇನ್ನೂರು ಜನ್ಮಗಳನ್ನು ಕಳೆದ ಮೇಲೆ ಆಯುಧವನ್ನು ಹಿಡಿದು ಜೀವಿಸತಕ್ಕ ಬ್ರಾಹ್ಮಣನಾಗುವನು. ಆ ವಿಧವಾಗಿಯೂ ಅನೇಕ ಜನ್ಮಗಳನ್ನು ಕಳೆಯುತ್ತಿರುವನು. ಹೀಗೆ ಮುನ್ನೂರು ಸಾರಿ ಹುಟ್ಟಿ ಸತ್ತು ಆ ಜನ್ಮಗಳನ್ನು ಕಳೆದ ಮೇಲೆ ಜಪಶೀಲನಾದ ಬ್ರಾಹ್ಮಣನಾಗುವನು. ಆ ವಿಧವಾಗಿಯೂ ನಾನೂರು ಜನ್ಮಗಳನ್ನು ಕಳೆದ ಮೇಲೆ ಶ್ರೋತ್ರಿಯ ಜನ್ಮವನ್ನು ಪಡೆದು ಅದರಲ್ಲಿಯೂ ಹಲವು ಸಾರಿ ತೊಳಲುತ್ತಿರುವನು. ಇಂಥವನು ಇಂಥವನೂ ಕೂಡ ಶುದ್ಧ ಬ್ರಾಹ್ಮಣನಲ್ಲ. ಇಂಥವನಲ್ಲಿ ಅಂದರೆ ಶ್ರೋತ್ರಿಯ ಜನ್ಮವನ್ನು ಪಡೆದಿದ್ದರು ಅಂಥವನಲ್ಲಿಯೂ ಕಾಮ, ಕ್ರೋಧ, ಶೋಕ, ಹರ್ಷಗಳು, ಮಿತಿಮೀರಿದ ಗರ್ವವು, ಬಾಯಾಳಿತನವು ನೆಲೆಗೊಂಡಿರುವವು. ಅವು ಮನುಷ್ಯನಿಗೆ ಶತ್ರುಗಳು. ಅವುಗಳನ್ನು ಜಯಿಸಿದವನು ಸದ್ಗತಿಯನ್ನು ಹೊಂದುವನು. ಹಾಗಿಲ್ಲದೆ ಈ ಕಾಮ ಕ್ರೋಧಾದಿ ಅರಿಷಡ್ವರ್ಗಗಳೇ ಅವನನ್ನು ಜಯಿಸಿಬಿಟ್ಟ ಪಕ್ಷದಲ್ಲಿ ಅಂಥವನು ಪಕ್ವವಾದ ತಾಳೆಯ ಹಣ್ಣಿನಂತೆ ಅಧೋಗತಿಗೆ ಬಿದ್ದು ಹೋಗುವನು. ಆದುದರಿಂದ ಓ ಮತಂಗ, ನಾನು ಹೇಳಿದುದನ್ನೆಲ್ಲ ಚೆನ್ನಾಗಿ ಮನಸ್ಸಿನಲ್ಲಿಟ್ಟು ಈ ಪ್ರಯತ್ನವನ್ನು ಬಿಟ್ಟು ಬಿಡು. ದುರ್ಲಭವಾದ ಬ್ರಾಹ್ಮಣವೊಂದನ್ನು ಬಿಟ್ಟು, ಅಂದರೆ ಇಲ್ಲಿ ಬ್ರಾಹ್ಮಣನೆಂದರೆ ಬ್ರಹ್ಮಜ್ಞಾನವನ್ನು ಪಡೆದವನು. ಈ ರೀತಿಯಾದ ಬ್ರಹ್ಮಜ್ಞಾನವನ್ನು ಪಡೆಯುವುದು ಕೇವಲ ಜಾತಿಯಿಂದ ಅಂದರೆ ಹುಟ್ಟಿನಿಂದಲೇ ಸಾಧ್ಯವಾಗುವಂತಹುದಲ್ಲ. ಅದಕ್ಕೆ ಯೋಗ್ಯ ಸಂಸ್ಕಾರವು ಸಾಧನೆಗಳು ಬೇಕಾಗುತ್ತದೆ. ಅದಿಲ್ಲವಾದರೆ ಆತ ಬ್ರಹ್ಮಬಂಧುವಾಗಿ ಹುಟ್ಟಿದರು, ಕೊನೆಗೆ ಶ್ರೋತ್ರಿಯ ಜನ್ಮವನ್ನು ಪಡೆದರೂ ಕೂಡ ತಾನು ಅರಿಷಡ್ವರ್ಗಗಳನ್ನು ಗೆಲ್ಲಲಾರದೆ ಹೋಗಿ ಪುನಃ ಅಧೋಗತಿಗೆ ಬೀಳುವ ಸಾಧ್ಯತೆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವನಿಗೆ ಇನ್ನೂ ಹೆಚ್ಚಾಗಿರುತ್ತದೆ. ಆದ್ದರಿಂದಲೇ ಇಂದ್ರನು ಇಲ್ಲಿ ಮತಂಗನಿಗೆ ಹೇಳುತ್ತಿರುವನು, ದುರ್ಲಭವಾದ ಆ ಬ್ರಹ್ಮಜ್ಞಾನವನ್ನು ಹೊಂದಿದ ಬ್ರಾಹ್ಮಣ್ಯವೊಂದನ್ನು ಬಿಟ್ಟು ನಿನಗೆ ಬೇರೆ ಯಾವ ಕೋರಿಕೆ ಇದ್ದರೂ ಕೇಳು, ಕೊಡುವೆನು ಎಂದನು ಎನ್ನುವಲ್ಲಿಗೆ ಶ್ರೀ ಮಹಾಭಾರತದ ಅನುಶಾಸನಿಕ ಪರ್ವದ ನಾಲ್ಕನೇ ಅಧ್ಯಾಯವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.